ಹಾಯ್ ಫ್ರೆಂಡ್ಸ್, ನೋಡಿ ಇದು ಚಾಕ್ಲೇಟು. ಚಾಕ್ಲೇಟಲ್ಲಿ ಹೇಗೆ ಹುಳ, ವೈಟ್ ಹುಳ ಹೋಗ್ತಾ ಇದೆ, ಎಲ್ಲ ಹುಳ ಹಿಡಿದ್ಬಿಟ್ಟಿದೆ. ಆ ಹೋಲ್ ಹೋಲ್ ಹೋಲಿಂದ ಹುಳುಗಳೆಲ್ಲ ಬರ್ತಾ ಇದ್ದಾವೆ. ಸೊ ಈ ಚಾಕ್ಲೇಟ್ ವಿಡಿಯೋ ಮಾಡಿರೋದು ನನ್ನ ಫ್ರೆಂಡ್ ಶ್ರೀವಲ್ಲಿ. ಶ್ರೀವಲ್ಲಿ ಅವ್ರ ಮಗನಿಗೆ ಚಾಕ್ಲೇಟ್ ಓಪನ್ ಮಾಡಿಕೊಡುವಾಗ ಇದೇನಿದು ಹಿಂಗಿದೆ ಅಂತ ಹೇಳಿ ಅಬ್ಸರ್ವ್ ಮಾಡಿ ನೋಡಿದಾಗ ಹುಳುಗಳಿದ್ವಂತೆ. ನೋಡಿಬಿಟ್ಟು ತಕ್ಷಣಕ್ಕೆ ವಿಡಿಯೋ ಮಾಡ್ಕೊಂಡಿದ್ದಾರೆ. ನನಗೆ ಕಳಿಸಿದ್ರು, ಅಯ್ಯೋ ದೇವ್ರೆ ಈ ಥರನೂ ಯಪ್ಪ ಅಂತ ಹೇಳಿ. ಸೊ ಎಷ್ಟು ಸುಮಾರು ವೀಡಿಯೋಗಳು ನೋಡಿದ್ದೀನಿ, ಬಟ್ ಶ್ರೀವಲ್ಲಿ ಅವ್ರ ಮನೇಲಿ ಚಾಕ್ಲೇಟ್ ತಂದಾಗ ಈ ಥರ ಆಗಿದ್ದು ನೋಡಿ ಯಪ್ಪ. ನೋಡಿ ಮಕ್ಕಳಿಗೆ ಏನೇ ಒಂದು ತರಲಿ ಅದನ್ನು ಹೇಗಿದೆ, ಚೆನ್ನಾಗಿದೆಯೋ ಇಲ್ವೋ ಅಂತ ಹೇಳಿ ನೋಡಿ ಕೊಡಬೇಕು. ಅದರಲ್ಲಿ ಚಾಕ್ಲೇಟಿನ ಅಭ್ಯಾಸ ಸ್ವಲ್ಪ ಕಡಿಮೆನೇ ಮಾಡಬೇಕು. ಮಕ್ಕಳು ಕೇಳೋದಿಲ್ಲ, ಬಟ್ ತಂದ್ರೂ ನೋಡಿ ಮಾಡಿ ಕೊಡಬೇಕು ಫ್ರೆಂಡ್ಸ್ ಮಕ್ಕಳಿಗೆ. ನಮ್ಮ ಮನೆಯಲ್ಲಿ ಬೆಳಗ್ಗೆ ಒಂದು ಎರಡೆರಡು ತಿಂಡಿ ಆಗಿಬಿಡುತ್ತೆ. ನಾನು ಹೀರೆಕಾಯಿ ಪಲ್ಯ ಮತ್ತು ಚಪಾತಿ ಮಾಡಿದ್ದೆ. ನನ್ನ ಮಗನಿಗೆ ಬ್ರೆಡ್ ಆಮ್ಲೆಟ್ ಬೇಕು, ಬ್ರೆಡ್ ಆಮ್ಲೆಟ್ ಬೇಕು ಅಂತ ಹೇಳ್ದ. ಸರಿ ಆಯಿತು, ಅವನು ಹೀರೆಕಾಯಿ ಪಲ್ಯ ತಿಂತಾನೆ, ಕೆಲವೊಂದು ಟೈಮ್ ಬೇಡ ಅಂತಾನೆ. ಹೀರೆಕಾಯಿ ಪಲ್ಯ ಚಪಾತಿ ಹಿಟ್ಟು ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಟಿದ್ದೆ. ಆಮೇಲೆ ಅವನಿಗೆ ಬ್ರೆಡ್ ಆಮ್ಲೆಟ್ ಬೇಕು ಅಂತ ಅಂದಾಗ ಬ್ರೆಡ್ ಆಮ್ಲೆಟು ಅವನಿಗೆ ಮತ್ತು ಈರುಳ್ಳಿ ಸಣ್ಣ ಕಟ್ ಮಾಡಿ, ಕೊತ್ತಂಬರಿ ಸೊಪ್ಪು ಎಲ್ಲ ಕಟ್ ಮಾಡಿ, ಸ್ವಲ್ಪ ಪೆಪ್ಪರ್ ಪೌಡರು ಉಪ್ಪು ಎಲ್ಲ ಹಾಕಿ ಬೀಟ್ ಮಾಡಿ ಆಮ್ಲೆಟ್ ಹಾಕಿ ಅದರ ಮೇಲೆ ಬ್ರೆಡ್ ಸ್ಲೈಸ್ ಇಟ್ಟು ಈರುಳ್ಳಿ ಎಲ್ಲ ಹಾಕಿ ಲೋ ಫ್ಲೇಮಲ್ಲಿ ಇದು ಮಾಡಬೇಕು. ಸೊ ಮತ್ತೆ ಇದನ್ನು ಸೊ ಉಲ್ಟಾ ಹಾಕಬಾರ್ದು, ಸೊ ಹಾಗೆ ಮಾಡಿ ಹಾಕಬೇಕು. ಸೊ ಅದಕ್ಕೆ ಲೋ ಫ್ಲೇಮಲ್ಲಿ ಈ ಥರ ಚೆಂದಾಗಿ ಬೇಯಿಸಬೇಕು ಫ್ರೆಂಡ್ಸ್. ಹಾಗಾಗಿ ಅವನಿಗೊಂದು ನಮಗೊಂದು ಈ ಇದೆಲ್ಲ ಮಾಡ್ಕೋತಾ ಬೆಳಗ್ಗೆ ಇದೇ ಕೆಲಸ ಆಗ್ಬಿಡುತ್ತೆ. ಇನ್ನು ನಮಗೆ ತಿನ್ನಲಿಕ್ಕೂ ಚಪಾತಿ ಹೀರೆಕಾಯಿ ಪಲ್ಯ, ತೊಗೊಂಡು ಹೋಗ್ಲಿಕ್ಕೂ ಚಪಾತಿ ಹೀರೆಕಾಯಿ ಪಲ್ಯ, ಮತ್ತು ಇನ್ನೊಂದು ಮಾಡೋಕ್ಕೆ ಹೋದರೆ ಇನ್ನಷ್ಟು ಪಾತ್ರೆಗಳು, ಇನ್ನಷ್ಟು ಕೆಲಸಗಳು ಆಗುತ್ತೆ. ಸೊ ಹಾಗಾಗಿ ಹೀರೆಕಾಯಿ ಪಲ್ಯ ಅಂತೂ ಸಖತ್ತಾಗಿತ್ತು ಫ್ರೆಂಡ್ಸ್. ಫ್ರೆಶ್ ಫ್ರೆಶ್ ಹೀರೆಕಾಯಿ ತಂದಾಗೆ ಪಲ್ಯ ಮಾಡ್ಕೊಬಿಡಬೇಕು. ಬಾಕ್ಸಿಗೆ ಹಾಕ್ಕೊಂಡು ಸೊ ತಿಂಡಿ ಎಲ್ಲರಿಗೂ ಕೊಡ್ತಾಯಿದ್ದೀನಿ. ನನಗೂ ಲೇಟ್ ಆಯ್ತಲ್ಲ, ನಾನು ತಿಂಡಿ ತಿಂತಾಯಿದ್ದೀನಿ. ಈ ಬೆಳಗ್ಗೆ ಬೆಳಗ್ಗೆ ಅಂತಂದರೂ ಮಾಡಿದ ತಿಂಡಿ ತಿಂದರೆ ಓಕೆ ಫ್ರೆಂಡ್ಸ್, ಇಲ್ಲ ಅಂದರೆ ಎಕ್ಸ್ಟ್ರಾ ಹೆವಿ ಕೆಲಸ ಆಗಿಬಿಡುತ್ತೆ. ಸೊ ನಮ್ಮಮ್ಮ ಅಂತಿರ್ತಾರೆ, ಅದೇನದು ಮಾಡಿ ತಿನ್ನಬೇಕು ತಿನ್ನಬೇಕು ಅಂತ. ಇದು ಬೆಳ್ಳುಳ್ಳಿ ಎಲ್ಲ ಸುಲಿದು ಇಟ್ಕೊಂಡಿದ್ದೀನಿ friends. Friends, welcome back to my channel. So ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ? ಸೊ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಕೆಲಸದಿಂದ ಅದೇ ಜಸ್ಟ್ ಬಂದು ತುಂಬ ಹೀಟಾಗಿತ್ತು, ಹಾಗಾಗಿ ಮಜ್ಜಿಗೆ ಮಾಡಿಕೊಂಡು ಇಬ್ಬರು ಕುಡಿದು ಮತ್ತೆ ಇಷ್ಟು ಉಳಿದಿದೆ. ಸೊ ಫುಲ್ಲು ಹೀಟ್ ಆದಂಗೆ ಆಗ್ತಿತ್ತು. ಗಾಡಿಯಲ್ಲಿ ಡೈಲಿ ಹೋಗ್ತೀವಲ್ಲ, ಹಾಗಾಗಿ ಮಜ್ಜಿಗೆ ಮಾಡು ಅಂತ ಅರ್ಧ ಲೀಟ್ರು ಮೊಸರು ಹಾಕಿ ಮಜ್ಜಿಗೆ ಸಿಕ್ಕಾಪಟ್ಟೆ ಎರಡೆರಡು ಗ್ಲಾಸ್ ಮಜ್ಜಿಗೆ ಕುಡ್ದಿದ್ದೀವಿ. ಬಟ್ಟೆ ಎಲ್ಲ ಮಡಚಿ ಇಟ್ಟಿದ್ದೀನಿ. ಅಕ್ಕಿ ಸ್ವಲ್ಪ ಆರಿಸೋದಿತ್ತು, ಆರಿಸ್ಕೊಂಡೆ. ಇವಾಗ ಅಡುಗೆ ಮಾಡಬೇಕು ಫ್ರೆಂಡ್ಸ್. ಹಾಗಾಗಿ ಇವರು ರಸಂ ಮಾಡ್ತೀನಿ, ನೀನು ಅಷ್ಟೊಂದು ಕೆಲಸ ಮಾಡ್ತಾಯಿದ್ದೀಯಾ ಅಂತ ಹೇಳಿ ಬೆಳ್ಳುಳ್ಳಿ ಜಜ್ಕೊಂಡಿದ್ದಾರೆ. ಒಂದು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಶುಂಠಿಯನ್ನು ಹೆಚ್ಕೊಂಡಿದ್ದಾರೆ. ಜಜ್ಜಿಲ್ವಾ ಇದು ರೀ?
ಜಜ್ಜಿಲ್ಲ, ಕುಯ್ಕೊಂಡಿದ್ದೀನಿ ಸಣ್ಣಕ್ಕೆ.
ಸಣ್ಣಗೆ ಕಟ್ ಮಾಡ್ಕೊಂಡಿದ್ದಾರೆ. ಎರಡು ಟೊಮೊಟೊ ಸ್ವಲ್ಪ ಮಾಡ್ತಾ ಇದ್ದಾರೆ. ಕರಿಬೇವು, ಒಂದು ಈರುಳ್ಳಿನ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಎಣ್ಣೆ ಹಾಕಿ ಸೊ ಇಟ್ಟಿದ್ದಾರೆ. ಇವಾಗ ಬಿಸಿ ಆದ ತಕ್ಷಣ ಸಾಸಿವೆ, ಜೀರಿಗೆ. ದಿಢೀರಾಗಿ ಇದೊಂದು ಸಖತ್ತಾಗಿ ತಿಳಿಸಾರು ಅಂತ ಹೇಳ್ಬೋದು, ರಸಮ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಫ್ರೆಂಡ್ಸ್. ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕಿದ್ದಾರೆ ನೋಡಿ. ಇಷ್ಟೇ ಈಸಿ, ಯಾವುದು ಕುಟ್ಕೋಬೇಕು ಪೌಡರ್ ಮಾಡ್ಕೋಬೇಕು ಅಂತ ಎಂತ ಇಲ್ಲ. ಸಾಸಿವೆ, ಜೀರಿಗೆ ಹಾಕಿ,
ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ.
ಶುಂಠಿ. ಶುಂಠಿ ಆ್ಯಕ್ಚುಲಿ ರಸಮಿಗೆ ಸಖತ್ತು ಟೇಸ್ಟ್ ಕೊಡುತ್ತೆ ಅಲ್ವೇನ್ರಿ?
ಹ್ಞೂ
ಕರಿಬೇವು ಹಾಕಲ್ವಾ?
ಹಾಕ್ತೀವಿ ಆಮೇಲೆ.
ಅಲ್ಲಿ ಬಿಸಿ ಬಿಸಿ ಅನ್ನ ಮಾಡಿದ್ದೀನಿ ನಾನು. ಈ ರಸಮನ್ನು ಸವಿಬೇಕು ಇವಾಗ. ಹೆಂಗಿರುತ್ತೆ ಗೊತ್ತಾ ಫ್ರೆಂಡ್ಸ್? ಜೋರು ಮಾಡ್ಲಾ ಗ್ಯಾಸು?
ಹೇಗಿದ್ದೀರು, ಹೇಗಾಯ್ತು ಅಂತ ತಿಳ್ಕೊಬೇಕು ನೀನು.
ಆಯಿತು. ದಿಢೀರಾಗಿ ಯಾವುದು ಪೌಡರ್ ಹಾಕಬೇಕು, ಏನು ಮಿಕ್ಸಿ ಮಾಡಬೇಕು ಏನೂ ಇಲ್ಲ, ಈಸಿ. ಈರುಳ್ಳಿ ಬೆಂದಿದೆ, ಇವಾಗ ಕರಿಬೇವು ಹಾಕ್ತಾ ಇದ್ದಾರೆ ರೀ. ಫಸ್ಟೇ ಕರಿಬೇವು ಹಾಕ್ಬೇಕ್ರಿ, ಮೆಲ್ಲಕ್ಕೆ ಗೊಡ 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 ಅನ್ನತ್ತೆ.
ಏನು ಬೇಡ ರೀ.
ನಾನು ಫಸ್ಟೇ ಕರಿಬೇವು ಹಾಕ್ಬಿಡ್ತೀನಪ್ಪ.
ಹ್ಞೂ ಆಯ್ತು.
ಒಬ್ಬೊಬ್ಬರು ಒಂದೊಂಥರ ಫ್ರೆಂಡ್ಸ್. ಒಗ್ಗರಣೆಯಲ್ಲಿ ಮಜ್ಜಿಗೆ ಕುಡ್ದಿದ್ದೀನಲ್ಲ, ಫುಲ್ ಆಗ್ಬಿಟ್ಟಿದೆ ಹೊಟ್ಟೆ ನನಗೆ. ಇವಾಗ ಸ್ವಲ್ಪ ಅರಿಶಿನ ಹಾಕ್ತಾ ಇದ್ದಾರೆ. ಮಿಕ್ಸ್ ಮಾಡಲಾ ಬೇಡವಾ?
ಬೇಡ ಬೇಡ ಬೇಡ.
ಯಪ್ಪ, ಮುಟ್ಟಂಗಿಲ್ಲ ಇವ್ರಿಗೆ ಏನಾದರೂ ಮಾಡುವಾಗ. ಇದು ಧನಿಯಾ ಮೊನ್ನೆನೂ ಹಾಕಿದ್ರಾ?
ಧನಿಯಾ ಪುಡಿ. ಹೌದು ಮೇಡಮ್,
ಸಾಕ್ರಿ, ಧನಿಯಾ ಹಾಕ್ತಾರ ರಸಮಿಗೆ.
ತುಂಬ ನೈಸಾಗಿರುತ್ತೆ.
ಇವಾಗ ರೆಡ್ ಚಿಲ್ಲಿ, ಅಚ್ಚ ಖಾರದ ಪುಡಿ,
ಅಚ್ಚ ಖಾರದ ಪುಡಿ. ಒಂದು ಮೆಣಸಿನ್ಕಾಯಿ ಹಾಕಿರ್ತೀನಲ್ಲ, ಖಾರದ ಪುಡಿನೂ ಸ್ವಲ್ಪ.
ಲೈಟಾಗಿರಲಿ.
ಓಕೆಪ್ಪ,
ನಿಮ್ಮ ಮಗಳು ಫೋನ್ ಮಾಡ್ತಾ ಇದ್ದಾಳೆ, ಬಟ್ ನಾನು ವೀಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಕಾಲ್ ಬರ್ತಾ ಇದೆ ಅವಳದು, ಒಂದು ಸ್ವಲ್ಪ ಆದಮೇಲೆ ರಿಸೀವ್ ಮಾಡ್ತೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇನ್ನು ನೋಡಿ ಸಾಹೇಬ್ರು ಟೊಮೊಟೊ ಹಾಕಿಲ್ಲ,
ಹಾಕ್ತೀವಿ, ಹಾಕಿ
ಟೊಮೊಟೊ ಹಾಕ್ತಾ ಇದ್ದಾರೆ. ಟೊಮೊಟೊ ಚಂದ ಸ್ವಲ್ಪ ಬೇಯ್ಕೋಬೇಕು. ಉಪ್ಪು
ಹಾಕ್ತೀನಿ.
ಎಂಥ ಈಸಿಯಪ್ಪ ಇದು ರಸಮು. ಬಟ್ ಇವರು ಆ್ಯಕ್ಚುಲಿ ಟೊಮೊಟೊ ಮಿಕ್ಸಿ ಮಾಡಿಕೊಂಡು ತಿಳಿಸಾರು ಮಾಡ್ತಾರಲ್ಲ, ಅದೂ ತುಂಬ ಚೆನ್ನಾಗಿ ಮಾಡ್ತಾರೆ ಫ್ರೆಂಡ್ಸ್. ನಂಗೆ ಅದೂ ತುಂಬಾ ಇಷ್ಟ. ಇದು ಅದಕ್ಕಿಂತ ಒಂದು ಪಟ್ಟು ಹೆಚ್ಚಿಗೆ ಚೆನ್ನಾಗಿರುತ್ತೆ. ದಪ್ಪ ಉಪ್ಪು ಹಾಕೋದಲ್ವಾ?
ಇರಲಿ, ಯಾವ ಸಿಗ್ತದ ಹಾಕೋದಪ್ಪ.
ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದಾರೆ.
ಸ್ವಲ್ಪ ಟೊಮಾಟೊ ಹಣ್ಣು ಸ್ಮೂತ್ ಆಗಲಿ, ಓಕೆನಾ?
ಸ್ಮೂತ್ ಆಗಬೇಕು. ಓಕೆಪ್ಪ.
ನಾನು ಆ ಕಡೆ ಅಡುಗೆ ಮನೆಗೆ ಹೋಗ್ತಾ ಇದ್ದೀನಿ, ಈ ಕಡೆ ಬಿಗ್ ಬಾಸ್ ನೋಡ್ತಾ ಇದ್ದೀನಿ. ಅದೇನು ಡೈಲಿ ನೋಡ್ತೀವಲ್ಲ, ನೋಡಬೇಕು ನೋಡಬೇಕು ಅನಿಸ್ತಾ ಇರುತ್ತೆ. ಒಂದು ದಿನನೂ ಮಿಸ್ ಮಾಡ್ದಂಗೆ ಡೈಲಿ ಬಿಗ್ ಬಾಸ್ನ ವಾಚ್ ಮಾಡ್ತೀವಿ. ಸೊ ಯಾರೆಲ್ಲ ಬಿಗ್ ಬಾಸ್ನ ನೋಡ್ತೀರಾ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಮ್ಮ ಮನೆಯಲ್ಲಿ ನಾ ನನ್ನ ಜೊತೆಗೆ ನಮ್ಮ ಮನೆಯವರು ಕೂಡ ನೋಡ್ತಾರೆ. ಸೊ ಇಬ್ಬರೂ ಕುತ್ಕೊಂಡು ಎಂಡ್ ಆಗೋವರೆಗೂ ನೋಡ್ತೀವಿ. ಅಕಸ್ಮಾತ್ ನಾವು ಕೆಲಸದಿಂದ ಲೇಟಾಗಿ ಬಂದ್ರೂ, ಅಂದರೆ ಒಂಬತ್ತೊಂಬತ್ತು ಕಾಲಿಗೆ ಬಂದ್ರೂ ಹೋಗ್ತಾ ಬರ್ತಾ ಟಿ ವಿ ಆನ್ ಇರುತ್ತೆ, ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಅಡುಗೆ ಮಾಡಿಕೊಂಡು ಬಿಗ್ ಬಾಸ್ ನೋಡೋದೇ ಆಗಿಬಿಟ್ಟಿದೆ. ಸೊ ಬಿಗ್ ಬಾಸಿಗೋಸ್ಕರ ಬೇಗ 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 ಅಡುಗೆ ಮಾಡ್ಕೋಬೇಕು. ಸೊ ಬಿಗ್ ಬಾಸ್ ನೋಡ್ತಾ ನೋಡ್ತಾ ಊಟ ಮಾಡ್ತೀವಿ ಫ್ರೆಂಡ್ಸ್. ಇವಾಗ ಫೈನಲಿ ನಮ್ಮ ರಸಂ ರೆಡಿಯಾಗಿದೆ. ಸೊ ಇವಾಗ ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಊಟ ಮಾಡ್ತೀನಿ. ಟೇಸ್ಟ್ ಹೇಗಿದೆ ಅಂತ ಹೇಳಿ ಬನ್ನಿ ಹೇಳ್ತೀನಿ ಫ್ರೆಂಡ್ಸ್. ಸೂಪರ್ ಆದ ರಸಂ, ಬಿಸಿ ಬಿಸಿ ಅನ್ನ ಹಾಕ್ಕೊಂಡು ಬಂದಿದ್ದೀನಿ. ಇದಕ್ಕೊಂದು ಆಮ್ಲೆಟ್ ಇದ್ದರು ಇಲ್ಲ ಚಿಕನ್ ಡ್ರೈ ಇಲ್ಲ ಕಬಾಬ್ ಇದ್ದರೂ ಸಖತ್ತಾಗಿರುತ್ತೆ. ಬಟ್ ತುಂಬ ಹೀಟಾಗಿದೆ, ಮೊಟ್ಟೆ ಇದೆ ಫ್ರೆಂಡ್ಸ್. ಹಾಗಾಗಿ ಜಸ್ಟ್ ಸಿಂಪಲಾಗಿ ರಸಂ ಅನ್ನ ಉಣ್ತಾ ಇದ್ದೀನಿ. ಸುಸ್ತಾಗಿ ಬಂದಿದ್ದೀನಿ, ಇವ್ರು ಸಾರು ಮಾಡಿಕೊಟ್ಟಿದ್ದಾರೆ. ಸೊ ಹೇಗಿದೆ ಟೇಸ್ಟ್ ಅಂತ ನೋಡೋಣ ಫ್ರೆಂಡ್ಸ್. ಸೂಪರ್ ಆಗಿದೆ ಫ್ರೆಂಡ್ಸ್, ನಿಜವಾಗ್ಲೂ ತೆಳುವಾಗಿ ಇರುತ್ತಲ್ಲ, ಸಖತ್ತಾಗಿರುತ್ತೆ ಟೇಸ್ಟು. ಮಧ್ಯ ಮಧ್ಯೆ ಆ ಈರುಳ್ಳಿ, ಆ ಟೊಮೊಟೊ ಹಣ್ಣು ಸಿಗ್ತಾ ಇದೆ, ಸೂಪರ್ ಆಗಿದೆ ಟೇಸ್ಟ್ ಫ್ರೆಂಡ್ಸ್. ಹ್ಮ್ ಖಂಡಿತ ಒಂದ್ಸತಿ ಟ್ರೈ ಮಾಡಿ. ಸಿಂಪಲ್ ಆದ ದಿಢೀರಾದ ರಸಂ ಸೂಪರ್ ಆಗಿದೆ. ಸೊ ಒಂದ್ಸಲ ಟ್ರೈ ಮಾಡಿ ಹೇಗಿರುತ್ತೆ ಅಂತ ನಿಮಗೂ ಗೊತ್ತಾಗುತ್ತೆ. ಸೊ ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದ್ದಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಇವಾಗ ಇದನ್ನೆಲ್ಲ ಊಟ ಮಾಡಿ ಇನ್ನ ಮಲಗ್ತೀನಿ ಫ್ರೆಂಡ್ಸ್. ಓಕೆ, ಬಾಯ್ ಬಾಯ್. ಮತ್ತೊಂದು ಹೊಸ ವಿಡಿಯೋ ಸಿಗ್ತೀನಿ. Bye bye friends, take care.